ಈಗ ಈಗೇನಾಗಿ ಸಮಂಜಸ ಅಸಮಂಜಸದ ಪ್ರಶ್ನೆ ಅಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ಹಿಂದೆ ಎಪ್ಪತ್ತೇಳರಲ್ಲೂ ಕೂಡ ದೇವರಾಜ ಅರಸು ಅವ್ರ ಕಾಲದಲ್ಲೂ ಕೂಡ ಇದೇ ರೀತಿ ವಾಪಸ್ಸು ತೆಗೆದಂಥದ್ದು ಇದ್ದಾವೆ. ಇದೇ ರೀತಿ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಈ ರೀತಿಯ ಪ್ರಕ್ರಿಯೆಗಳು ನಡೆದಿದೆ. ಈಗೇನು ಹೊಸದಲ್ಲ. ಮುಂದೆ ಅವ ಅಗತ್ಯತೆ ಬಿದ್ದರೆ ಮತ್ತೆ ಎಲ್ಲರಿಗೂ ಅವರಿಗೆ ಬಂದು ಫ್ರೀಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡ್ಬೋದು. ಈಗ ಬರೀ ಕರ್ನಾಟಕ ಸರ್ಕಾರ ಮಾಡಿದೆ ಅಂತಲ್ಲ, ಬಿ ಜೆ ಪಿ ರೂಲ್ ಸ್ಟೇಟಲ್ಲಿ ಎಷ್ಟು ಕಡೆ ಅವರು ವಾಪಸ್ ತಗೊಂಡಿಲ್ಲ ಸಿ ಬಿ ಐ ಪರ್ಮಿಷನನ್ನು. ಬರೀ ಇಲ್ಲಿ ಮಾಡಿದ್ರೆ ಮಾತ್ರ ಅದು ದೊಡ್ಡ ಇದು ಅಂತೇಳಿ ಮೋದಿಯವರು ಅಲ್ಲೂ ಮಾತಾಡ್ತಾರೆ, ಇಲ್ಲೂ ಮಾತಾಡ್ತಾರೆ, ಎಲ್ಲಿ ಹರಿಯಾಣ ಎಲೆಕ್ಷನಲ್ಲೆಲ್ಲ ಮಾತಾಡ್ತಾರೆ. ಮಾತಾಡಲಿ, ನಮ್ಮದೇನು ಅಡ್ಡಿ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ಮಾ ಏನು ಬೇಕಾದರೂ ಮಾತಾಡ್ಬೋದು, ಮಾತಾಡಲಿ. ಆದರೆ ಅದಕ್ಕೆ ಅಷ್ಟೊಂದು ದೊಡ್ಡ ಮಹಾ ತಪ್ಪು ಮಾಡಿಬಿಟ್ಟಿದ್ದಾರೇನೋ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಅದು ಸಾಧು ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸಿಎಂ ರಾಜೀನಾಮೆ
ಈಗ ಯಾರು ಹೇಳ್ತಾವ್ರು ಬಿ ಜೆ ಪಿಯವರು, ಅವ್ರು ಎಷ್ಟು ದಿವಸ ಅವ್ರ ಜಾಗದಲ್ಲಿ ಇರ್ತಾರೆ ಅಂತ ಕೇಳ್ಕೊಂಬಂದು ಹೇಳಿ ನಡೀರಿ.
ಸರ್ ಈಗ
ಸಿ ಎಮ್ ಅವ್ರು ಹೇಳಿದ್ಮೇಲೆ ಅದಕ್ಕೆ ನಾವು ಭಿನ್ನಾಭಿಪ್ರಾಯ ಹೇಳೋಗಿಲ್ಲ. ಅವ್ರು ಏನು ಹೇಳಿದ್ರೆ ಅದನ್ನ ನಾವು ಒಪ್ಪಿದ್ದೇವೆ. ನೋಡಿ, ಎಷ್ಟು ವರ್ಷದ್ರಿ ಅದು ಪ್ರಕ್ರಿಯೆ? ಹದಿಮೂರರಲ್ಲಿ ಮಾಡಿದಂಥದ್ದು, ಹದಿಮೂರಲ್ಲಿ ಆದಂಥದ್ದು. ಈಗ ಅದು ವರದಿನೂ ಮೊನ್ನೆ ಮೊನ್ನೆ ಕೊಟ್ಟಿದ್ದಾರೆ. ಅದು ಕ್ಯಾಬಿನೆಟ್ ಮುಂದೆ ಬರಬೇಕು. ಅಲ್ಲಿ ಅದಕ್ಕೋಸ್ಕರ ಒಂದು ಸಬ್ ಕಮಿಟಿ ಏನಾದರೂ ಮಾಡಿ ಅವರೆಲ್ಲ ಅದನ್ನು ಪರಾಮರ್ಶೆ ಮಾಡಿ ಆ ನಂತರ ಅಂತಿಮವಾಗಿ ಅದನ್ನು ಒಪ್ತಕ್ಕಂಥ ತೀರ್ಮಾನ ಮಾಡಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವುದೇ ಸಮಯದ ಅವ ಡಿಲೇ ಆಗದ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಅದರ ಮೇಲೆ ಜಾತಿ ಜನಗಣತಿಯ ಬಗ್ಗೆ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಸರ್ ಯತ್ನಾಳ್
ಅಲ್ಲ, ನಮ್ಮ ಪಕ್ಷದವ್ರು ಕೊಟ್ಟಿದ್ದಾರೋ ಅವ್ರ ಪಕ್ಷದವ್ರು ಕೊಟ್ಟಿದ್ದಾರೋ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅಲ್ಲಿ ನೋಡ್ರಿ, ಈಗ ಪಬ್ಲಿಕ್ ಡಾಕ್ಯುಮೆಂಟ್ಸು ಪಬ್ಲಿಕ್ ಡೊಮೈನಿಗೆ ಬಂದ ಮೇಲೆ everybody is have a right to access for all those documents. ಅದರಿಂದ ಏನು ಕೊಡೋವಂಥದ್ದು ಏನಿರ್ತದೆ, ಕೊಡೋವಂಥದ್ದು ತಗೊಳ್ಳೋವಂಥದ್ದು ಏನಿರೋದಿಲ್ಲ. ಈಗೆಲ್ಲ ಆರ್ ಟಿ ನೋಡಿ, ನಮ್ಮ ಪಕ್ಷದಲ್ಲೂ ಷಡ್ಯಂತ್ರಗಳು ನಡೀತಾ ಇರ್ತವೆ ಅನ್ನೋದನ್ನು ನಾವು ತಳ್ಳಾಕೋಕ್ಕಾಗೋದಿಲ್ಲ. ಅವ್ರ ಪಕ್ಷದಲ್ಲಿ ಷಡ್ಯಂತ್ರ ನಡೆಯೋದಿಲ್ಲ ಅಂತಲೂ ಕೂಡ ಹೇಳ ಅವರು ಹೇಳೋಕ್ಕಾಗೋದಿಲ್ಲ. ಅದರಿಂದ ಎಲ್ಲ ಕಡೆ ಇದ್ದ ರಾಜಕಾರಣದಲ್ಲಿ ಇವೆಲ್ಲ ಇದ್ದಂಥದ್ದೇ. ಅದಕ್ಕೋಸ್ಕರ ಎಲ್ಲರೂ ಅವರವರು ಅಧಿಕಾರ ಪಡಿಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಪಾರ್ಟಿಯವರು ಪ್ರಯತ್ನ ಮಾಡ್ತಾರೆ. ಮತ್ತು ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಅಧಿಕಾರಕ್ಕೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲಿ ಏನು ತಪ್ಪೇನಿಲ್ಲ.
ಸರ್ ಅಂತೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋ ನೋ ಅದಲ್ಲ ರೀ, ಹಂಗೆ ಹೇಳಿಲ್ಲ ಅವರು.
ಹಿಂದುಳಿದವರ ಧರ್ಮ
ಹಿಂದೂ ಧರ್ಮ ಅಲ್ಲ ಅಂತ ಹೇಳಿಲ್ಲ ಅವರು. ನೀವು ಸರಿಯಾಗಿ ಹೇಳೋದಿಲ್ಲ.
ಹೇಳಿ ಹೇಳಿದ್ದಾರೆ ಸರ್.
ಅವ್ರು ಹೇಳಿರೋದು ಏನು ಹೇಳಿದ್ದಾರೆ?
ಹಿಂದೂ ಧರ್ಮನೇ ಅಲ್ಲ, ಹಿಂದುಳಿದವರ ಧರ್ಮ ಅದು ಅಂತ ಹೇಳಿದ್ದಾರೆ sir.
No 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 no, ಅದು ಹಿಂದೂಗಳ ಧರ್ಮ ಅಂತಲೂ ಹೇಳಿಲ್ಲ ಅವರು, ಬ್ರಾಹ್ಮಣರುಗಳ ಧರ್ಮ ಅಂತ ಹೇಳಿರೋದು. ಸರಿಯಾಗಿ ಕೇಳ್ಕೊಂಡು ಹೇಳ್ರಿ.
ಇಲ್ಲ ಸರ್, ನಾವು ಓದಿದ್ದೀವಿ, ನಾವು ಓದೇ ಹೇಳ್ತಾ ಇರೋದು ಸರ್.
ನಮಗೆ ತಪ್ಪು ಹೇಳ್ಬಿಟ್ಟು ನಮ್ಮ ಕೈಲಿ ಯಾಕೆ ಹೇಳಿಸ್ತೀರಾ? ರೇ ರೀ ಅವ್ರು ಹೇಳಿರೋದು ಅದು ಹಿಂದೂಗಳ ಧರ್ಮ ಅಂದರೆ ಬ್ರಾಹ್ಮಣರ ಧರ್ಮ ಅಂತ ಹೇಳಿರೋದು.
ಓದಿ ಅವ್ರು ಮಾತಾಡೋದು ಹಿಂದುಳಿದವರ ಧರ್ಮ.
ಅದು ಅವ್ರ ಅಭಿಪ್ರಾಯ, ಅದಕ್ಕೆ ನನ್ನ ರಿಯಾಕ್ಷನ್ ಇಲ್ಲ. ಓಕೆ, ಬ್ರಾಹ್ಮಣರ ಧರ್ಮ ಅಂತ ಅವ್ರು ಹೇಳಿರೋದು ಅಲ್ವೇನ್ರಿ?
ನಾನು ಭಗವಾನ್ದು ಪೂರ್ತಿ ಕೇಳಿದ್ದೀನಿ ನಿನ್ನೆ. ಅವರು ಏನು ಹೇಳ್ತಾ ಇದ್ರು, ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದು ಯಾವುದೇ ಧರ್ಮ ಅಂತ ನಾನು ಒಪ್ಪೋದಿಲ್ಲ, ಇದು ಬ್ರಾಹ್ಮಣರ ಧರ್ಮ ಇದು ಅಷ್ಟೇ, ಇದು ಹಿಂದೂ ವರ್ಗಗಳ ಧರ್ಮ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಅವ್ರ ಅಭಿಪ್ರಾಯ ಇದೆ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಯಾವುದೂ ಇಲ್ಲ.